Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಿನ್ನೆ ಸಂಜೆ ನಾನು ಶುಕ್ರವಾರ ಸಂಜೆದ voting ರಿಸಲ್ಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಇವಾಗ ಶನಿವಾರ ಬೆಳಿಗ್ಗೆ 9 ಗಂಟೆ ಒಳಗೆ ಬಂದಿರೋ ವೋಟ್ಸ್ ಪ್ರಕಾರ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ಸುದೀಪ್ ಸರ್ ಒಂದು ಇಂಟರ್ವ್ಯೂ ನೋಡ್ತಿದ್ದೆ, ಅದರಲ್ಲಿ ಸುದೀಪ್ ಸರ್ ಹೇಳ್ತಾರೆ ಅವ್ರು ಮಲ್ಗೋದು ಕೇವಲ 3 ಗಂಟೆ ಅಂತ ಗುರು. ಅದ್ರ ಬಗ್ಗೆ ನೀವು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ಗುರು ಶುಕ್ರವಾರ ಸಂಜೆ ನಂತರ ವೋಟಿಂಗ್ಸ್ ಅಲ್ಲಿ ತುಂಬಾ ಏರುಪೇರಾಗಿದೆ. ಮತ್ತೆ ನಿನ್ನೆ ಎಪಿಸೋಡ್ ನಂತರ ಕೂಡ ತುಂಬಾ ವೋಟಿಂಗ್ಸ್ ಅಲ್ಲಿ ಏರುಪೇರಾಗಿದೆ. ಇವಾಗ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಬಂದಿದೆ, ಇವತ್ತಿನ ಬೆಳಿಗ್ಗೆಯ ಫೈನಲ್ voting ರಿಸಲ್ಟ್ ಏನು ಅಂತ ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. 8ನೇ ಸ್ಥಾನದಲ್ಲಿರೋದು ಅವರೇ ಇದ್ದಾರೆ, aishwarya ಅವರೇ ಇದ್ದಾರೆ. ಅವರು ಕೇವಲ ಪಡ್ಕೊಂಡಿರೋದು 3% ಓಟು. 7ನೇ ಸ್ಥಾನದಲ್ಲಿರೋದು chaitrakundapur ಅವರು, ಅವ್ರು ಪಡ್ಕೊಂಡಿರೋದು 4% ಓಟು. 6ನೇ ಸ್ಥಾನದಲ್ಲಿ manju ಅವರಿಗೆ ವೋಟಿಂಗ್ಸ್ ಒಂದ್ ಸ್ವಲ್ಪ ಜಾಸ್ತಿ ಆಗಿದೆ, ಆದ್ರೂ ಕೂಡ ಅವರು 6ನೇ ಸ್ಥಾನದಲ್ಲೇ ಇದ್ದಾರೆ. ನಿನ್ನೆ ಸಂಜೆ ಕೂಡ ಅವರು 6ನೇ ಸ್ಥಾನದಲ್ಲೇ ಇದ್ದಿದ್ದು, ಇವಾಗ್ಲೂ ಕೂಡ ಅವರು 6ನೇ ಸ್ಥಾನದಲ್ಲೇ ಇದ್ದಾರೆ. ಅವ್ರು ಪಡ್ಕೊಂಡಿರೋದು 8% ವೋಟ್ ಪಡ್ಕೊಂಡು ಅವರು 6ನೇ ಸ್ಥಾನದಲ್ಲಿದ್ದಾರೆ. ನಿನ್ನೆ ಸಂಜೆ ನಂತರವೂ ಕೂಡ ಈ 5ನೇ ಸ್ಥಾನ 4ನೇ ಸ್ಥಾನ ತುಂಬಾ ಏರುಪೇರಾಗ್ತಿತ್ತು. ಒಂದ್ಸಲ dhanraj ಅವ್ರು 4ನೇ ಸ್ಥಾನಕ್ಕೆ ಹೋದ್ರೆ, ಒಂದ್ಸಲ gowthami ಅವ್ರು 4ನೇ ಸ್ಥಾನಕ್ಕೆ ಹೋಗ್ತಾರೆ. ಇವತ್ತಿನ ಬೆಳಿಗ್ಗೆ voting ಪ್ರಕಾರ 5ನೇ ಸ್ಥಾನದಲ್ಲಿರೋದು dhanraj ಅವರು, ಅವ್ರು ಪಡ್ಕೊಂಡಿರೋದು ವೋಟ್ಸು 10% ವೋಟ್ ಪಡ್ಕೊಂಡು ಅವ್ರು 5ನೇ ಸ್ಥಾನದಲ್ಲಿದ್ದಾರೆ. gowthami ಅವರು 4ನೇ ಸ್ಥಾನದಲ್ಲಿದ್ದಾರೆ, ಅವ್ರು ಪಡ್ಕೊಂಡಿರೋದು 11% ವೋಟ್ಸ್ ಪಡ್ಕೊಂಡಿದ್ದಾರೆ. ಇವಾಗ ಟಾಪ್ 3 ನಿನ್ನೆ ಏನ್ ಹೇಳಿದ್ನೋ ಅವರೇ ಇದಾರೆ ಗುರು, ಟಾಪ್ 3 ಅಲ್ಲಿ ಅವರೇ ಇದ್ದಾರೆ. ಅದೇ ಅಲ್ಲಿ ಒಂಚೂರು ಏರುಪೇರ್ ಆಗಿದೆ. mokshita ಅವರು 3ನೇ ಸ್ಥಾನದಲ್ಲಿದ್ದಾರೆ, ಅವ್ರು ಪಡ್ಕೊಂಡಿರೋದು 16% ಓಟು. ಇವಾಗ ಟಾಪ್ 2 ನೋಡೋದಾದ್ರೆ ಲಾಸ್ಟ್ 2 ವಾರದಿಂದ ಕೂಡ ಇವರೇ ಟಾಪ್ 2 ಅಲ್ಲಿ ಬರ್ತಿದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಹನುಮಂತಣ್ಣ ಮತ್ತೆ ನಮ್ಮ trivikram ಅವರು. ಅವ್ರು ಪಡ್ಕೊಂಡಿರೋದು, ಅವ್ರಿಬ್ರು ಸೇರಿ ವೋಟ್ಸ್ ಪಡ್ಕೊಂಡಿರೋದು 48%. ಟೋಟಲ್ 100% ಅಲ್ಲಿ ಇವರಿಬ್ರೇ 48% ವೋಟ್ಸ್ ಪಡ್ಕೊಂಡಿದ್ದಾರೆ. ಮಿಕ್ಕಿರುವ 6 ಜನ ಪಡ್ಕೊಂಡಿರೋದು ಕೇವಲ 52%. ಇವರಿಬ್ರದೇ 48%. ಯೋಚನೆ ಮಾಡಿ ಇವರಿಗೆ ಯಾವ ರೀತಿ ಓಟ್ ಬರ್ತಿದೆ ಅಂತ. ನಿನ್ನೆ ಸಂಜೆ ನಂತರ ಹನುಮಂತಣ್ಣಗೆ ವೋಟ್ಸ್ ತುಂಬಾ ಇನ್ಕ್ರೀಸ್ ಆಗಿದೆ. ನಿನ್ನೆ ಅವ್ರು 21% ವೋಟ್ಸ್ ಪಡ್ಕೊಂಡಿದ್ದು, ಇವಾಗ ಅವ್ರದ್ದು ವೋಟ್ ಪರ್ಸೆಂಟೇಜ್ 25 ಆಗಿದೆ ಗುರು. ಕಾಲ್ ಭಾಗ 100% ಅಲ್ಲಿ 25% ಬರೇ ಹನುಮಂತಣ್ಣಗೆ ವೋಟ್ ಬಿದ್ದಿದೆ. ಎರಡನೇ ಸ್ಥಾನದಲ್ಲಿರೋದು trivikram ಅವರು, ಅವ್ರು ಪಡ್ಕೊಂಡಿರೋದು 23% ಓಟು. ನಿನ್ನೆ ಹನುಮಂತಣ್ಣಗೆ ಕಳಪೆ ಯಾವಾಗ ಬಂತಲ್ಲ, ಅಲ್ಲಿಂದ ಹನುಮಂತಣ್ಣ ಫ್ಯಾನ್ಸ್ ಎಲ್ಲ ಜಾಸ್ತಿ ವೋಟ್ ಹಾಕಿದ್ದಾರೆ ಹನುಮಂತಣ್ಣಗೆ. ಉತ್ತರ ಕರ್ನಾಟಕ ಜನ ಅಂತೂ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ ಹನುಮಂತಣ್ಣಗೆ. ಇವಾಗ ಹೈಯೆಸ್ಟ್ ವೋಟ್ಸ್ ಬಂದಿರೋದು 25% ವೋಟ್ ಪಡ್ಕೊಂಡು ಅವ್ರು ಮೊದಲನೇ ಸ್ಥಾನದಲ್ಲಿದ್ದಾರೆ. trivikram ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ಕೇವಲ 2% ವೋಟ್ ಕಡಿಮೆ ತಗೊಂಡು ಹನುಮಂತಣ್ಣಕ್ಕಿಂತ 23% ವೋಟ್ ಪಡ್ಕೊಂಡು ಅವ್ರು ಎರಡನೇ ಸ್ಥಾನದಲ್ಲಿದ್ದಾರೆ. ಇದು ಇವತ್ತಿನ ಬೆಳಿಗ್ಗೆ ಶನಿವಾರ voting ರಿಸಲ್ಟ್ ಪ್ರಕಾರ ಬಂದಿರೋದು. ನಾನು ಇವಾಗ ಯಾವ ಆರ್ಡರ್ ಹೇಳಿದೆ ನೋಡಿ, 1ರಿಂದ 8 ಇದು ಈ ರೀತಿ ಬಂದಿದೆ ಪ್ರತಿಯೊಬ್ಬರಿಗೂ ವೋಟ್ಸ್. ಇವಾಗ ವೋಟಿಂಗ್ಸ್ ಪ್ರಕಾರ ನೋಡ್ತಾ ಹೋದ್ರೆ aishwarya ಅವರಿಗೆ ತುಂಬಾ ಕಡಿಮೆ ವೋಟ್ ಬಂದಿರೋ ಕಾರಣ ಅವ್ರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ಬೋದು ಅಂತ ಹೇಳಲಾಗ್ತಿದೆ. ಈ ವಾರ ಎಲಿಮಿನೇಟ್ ಆಗಿಲ್ಲ ಅಂದ್ರೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಸೋಮವಾರ ಅಥವಾ ಮಂಗಳವಾರ ಮಿಡ್ ವೀಕ್ ಎಲಿಮಿನೇಟ್ ಆಗ್ಬೋದು aishwarya ಅವರು ಅಂತ ಹೇಳಲಾಗ್ತಿದೆ. ಬಿಗ್ ಬಾಸ್ ಅವ್ರು ಏನ್ ಡಿಸಿಷನ್ ತಗೊಳ್ತಾರೆ ಅಂತ ನೋಡೋಣ ಗುರು. ಇವಾಗ ಒಂದು ಸುದೀಪ್ ಸರ್ ಇಂಟರ್ವ್ಯೂ ನೋಡ್ತಿದ್ದೆ ಯೂಟ್ಯೂಬ್ ಅಲ್ಲಿ.
ಸುದೀಪ್ ಸರ್ ಕೇವಲ ನಿದ್ದೆ ಮಾಡೋ ದಿನಕ್ಕೆ 3 ಅವರ್ ಅಂತೆ. 3 ಅವರ್ ನಿದ್ದೆ ಮಾಡೋದು. 18-20 ಅವರ್ ಬ್ಯುಸಿ ಆಗಿರ್ತಾರೆ ದಿನ ಪೂರ್ತಿ. ಕೇವಲ 3 ಗಂಟೆ ನಿದ್ದೆ ಮಾಡೋದು. ಮತ್ತೆ ಇವತ್ತಿನ ಶನಿವಾರ ಎಪಿಸೋಡ್ ಕೂಡ ಆಗ್ಲೇ ಶುರು ಆಗಿದೆ. 10:30ಕ್ಕೆ ಶುರು ಆಗುತ್ತಂತೆ ಶನಿವಾರ ಎಪಿಸೋಡ್. ಮುಗಿಯೋದು 2:45ಗೆ. 4.5 ಗಂಟೆ ತಗೊಂತಾರ ಗುರು. ಶನಿವಾರ ಎಪಿಸೋಡ್ ನಮಗೆ ಏನ್ ತೋರಿಸ್ತಾರಲ್ಲ 2 ಅವರಲ್ಲಿ, ಅದು ಸುದೀಪ್ ಸರ್ ತಗೊಳೋದಲ್ಲಿ 4.5 ಗಂಟೆ ಕಂಟಿನ್ಯೂಸ್ ಆಗಿ. ಮಧ್ಯದಲ್ಲಿ ಒಂದಿಷ್ಟು ಬ್ರೇಕ್ ಇರುತ್ತೆ ಅಷ್ಟೇ. 4.5 ಗಂಟೆ ಅಲ್ಲಿ ನಿಂತಿರ್ತಾರೆ ಕಂಟಿನ್ಯೂಸ್ ಆಗಿ, ಯೋಚನೆ ಮಾಡಿ. ಅದಾದ್ಮೇಲೆ ಸಂಡೇ ಎಪಿಸೋಡ್ ನಮಗೆ ಸಂಡೇ ಪ್ರಸಾರ ಆಗುತ್ತಲ್ಲ, ಅದು ಕೂಡ ಈ ಶನಿವಾರನೇ ನಡೆಯೋದು, ಶನಿವಾರನೇ ಶೂಟ್ ಆಗೋದು. ಅದು 6:30ಯಿಂದ ಶುರು ಆಗುತ್ತೆ. 6:30ಯಿಂದ ಶುರು ಆಗಿ ರಾತ್ರಿ 10:45, 10:30, 10:45ವರೆಗೂ ತಗೊಂತಾರಂತೆ. ಯೋಚನೆ ಮಾಡಿ, ಒಂದೇ ದಿನದಲ್ಲಿ 9 ಅವರ್ 10 ಅವರ್ ಅಲ್ಲಿ ನಿಂತ್ಕೊಂಡು ಅವ್ರ ಆ ಎಪಿಸೋಡ್ ನಡ್ಸ್ಕೊಡ್ತಾರೆ ಅಂದ್ರೆ ಅವ್ರಿಗೊಂದ್ ದೊಡ್ಡ ಸಲಾಮ್ ಹೊಡಿಲೇಬೇಕು ಗುರು. ಮತ್ತೆ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಇನ್ನೊಬ್ರಿಗೆ ಅವಕಾಶ ಸಿಗ್ಲಿ ಸಾಕು ನಮಗೆ, ಬಿಗ್ ಬಾಸ್ ಮಾಡಿದ್ ಸಾಕಾಯ್ತು, ನಾನು ಇಷ್ಟಪಟ್ಟು ಮಾಡಿದೀನಿ ಇಲ್ಲಿವರೆಗೂ, ಬೇರೆ ಯಾರಾದ್ರೂ ನಡ್ಸ್ಕೊಂಡು ಹೋಗ್ಲಿ, ಅವ್ರಿಗೂ ಅವಕಾಶ ಸಿಗುತ್ತೆ, ನಾವು ಇನ್ನೊಂದ್ ಏನಾದ್ರು ನೋಡ್ಕೊಳ್ಳೋಣ, ನಾವು ಸಿನಿಮಾ ಕಡೆ ಫೋಕಸ್ ಮಾಡೋಣ ಅಂತ ಹೇಳಿದಾರೆ ಸುದೀಪ್ ಸರ್. ನೋಡಿ, ಕೇವಲ 3 ಗಂಟೆ ಅಂತ ನಿದ್ದೆ ಮಾಡೋದು. ಅಲ್ಲಿ ಸುದೀಪ್ ಸರ್ ಎಲ್ಲ ಪ್ರತಿ ವಾರ ಬಂದ್ ಹೇಳ್ತಾರೆ, ನಿಮ್ ಯಾರಿಗೂ ಇನ್ಫ್ಲೂಯೆನ್ಸ್ ಆಗಕ್ ಹೋಗ್ಬೇಡಿ, ನಿಮ್ಮ ಆಟ ನೀವು ಆಡಿ ಅಂತ. ಈ ವಾರ ಪೂರ್ತಿ ಎಲ್ಲರೂ ಇನ್ಫ್ಲೂಯೆನ್ಸ್ ಆಗಿದ್ದೇ ಆಯ್ತು. ನಿನ್ನೆ ಎಲ್ಲ ಆಟ ಆಗಿದ ಮೇಲೆ ಮಾತಾಡ್ತಾ ಕುತ್ಕೊಂಡಿದ್ದು. trivikram ಅವರು ಅದನ್ನೇ ಹೇಳ್ತಿದ್ದಿದ್ದು bhavya ಅವ್ರ ಹತ್ರ, ನಾವು ಫುಲ್ ಎಡ್ವಿದೀವಿ ಈ ಆಟದಲ್ಲಿ, ಸರಿಯಾಗಿ ಆಡ್ಲಿಲ್ಲ ಅಂತಾನೆ ಹೇಳ್ತಿದ್ದಿದ್ದು. ಮತ್ತೆ ಈ ಕಡೆ dhanraj ಅವ್ರು ಕುತ್ಕೊಂಡು ನಾನೆಲ್ಲ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟೆ ಅಂತ ಮಾತಾಡ್ತಿದ್ದು. ನೋಡಿ, ನನಗೆ ಇಲ್ಲಿ ಏನಪ್ಪಾ ಅನ್ಸಿದ್ದಂದ್ರೆ, rajat ಅವರು ತುಂಬಾ ವೈಯಕ್ತಿಕವಾಗಿ ತಗೊಂಡಿದ್ದು rajat ಅವರೇ. ಅವ್ರ ಇದ್ರಿಂದ ಇಡೀ ಟೀಮು ಅಲ್ಲಿ ಸರಿಯಾಗಿ ಆಡಕ್ ಆಗ್ಲಿಲ್ಲ ಅಂತ ನನಗನ್ಸ್ತು. rajat ಅವ್ರು ಅದೇನೇ ಎಂಟರ್ಟೈನ್ಮೆಂಟ್ ಕೊಟ್ಟಿರ್ಬೋದು, ಬಟ್ ಆ ಟಾಸ್ಕ್ ಯಾರಾದ್ರೂ ಆ ತರ ಮಾಡ್ತಾರ ರೆಸಾರ್ಟಿಗೆ ಹೋಗಿ? ತುಂಬಾ ವೈಯಕ್ತಿಕವಾಗಿ ತಗೊಂಡು ಆಡಿದ್ರು rajat ಅವರು. ಅದರಿಂದ ಎಲ್ರು ಇನ್ಫ್ಲೂಯೆನ್ಸ್ ಆದಂತ ನನಗನ್ಸಿದ್ದು. rajat ಅವ್ರು ಮಾಡಿದ ತಪ್ಪಿಂದ ಇಡೀ ಟೀಮಿಗೆ ತೊಂದರೆ ಆಯ್ತು ಅಂತ ಅನ್ಸುತ್ತೆ. ಮತ್ತೆ ನೀವು ನೋಡಿರ್ತೀರ, ಒಂದ್ ಕಡೆ rajat ಅವರು bhavya ಅವ್ರ ಹತ್ರ ಹೇಳ್ತಿರ್ತಾರೆ, ನೀನ್ ಎಲ್ ಇದ್ ಕೊಟ್ಬಿಡ್ತೀಯ ಸ್ಟಾರು, ನೋಡ್ಕೊಂಡಿರು, ಸ್ಟಾರ್ ಎಲ್ಲ ಕೊಡಕ್ ಹೋಗ್ಬೇಡ, ಅವ್ರು ಇಲ್ಲಿ ಮಂಜಣ್ಣ ಹೋಗಲ್ ಕಾಫಿ ಕೊಡ್ತಾರಲ್ಲ ಅವಾಗ ಸ್ಟಾರ್ ಎಲ್ಲ ಕೊಡಕ್ ಹೋಗ್ಬೇಡ, ನೀನ್ ಎಲ್ಲಿ ಇದ್ ಮಾಡ್ಬಿಡ್ತೀಯೋ ಗೊತ್ತಿಲ್ಲ, ಇದಕ್ಕೆಲ್ಲ ಮನ್ಸು ಹೊತ್ತು ಹೋಗ್ ಕೊಟ್ಬಿಡ್ಬೇಡ ಅಲ್ಲಿ ಅನ್ನಂಗ ಹೇಳ್ತಾರೆ. ನಾವು ಗೆಲ್ಬೇಕಷ್ಟೇ, ಗೆಲ್ಬೇಕು ನಾವು ಅಷ್ಟೇ, ಅದು ಇತ್ತು ಅವರಿಗೆ. ಅದೊಂದು ಇನ್ಫ್ಲೂಯೆನ್ಸ್ ಮಾಡಿದ್ರು ಇಡೀ ಟೀಮಿಗೆ. ಅವರು ಹೇಳಿದ ಮಾತಿಂದ ಅದು ಇದಾಯ್ತು ಅಂತ ನನಗನ್ಸ್ತಿದೆ. ನೋಡೋಣ ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೊಂತಾರೆ ಅಂತ. ಪ್ರೋಮೋ ಕೂಡ ಬಿಡ್ತಾರೆ, ಪ್ರೋಮೋ ರಿವ್ಯೂ ಕೂಡ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.